ರಾಜಧಾನಿಯಲ್ಲಿ ನಿನ್ನೆ ಸುರಿದಂತಹ ಮಹಾಮಳೆ ಅನೇಕ ಕಡೆಗಳಲ್ಲಿ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಯಲಹಂಕದಲ್ಲಿ ಅಪಾರ್ಟ್ಮೆಂಟ್ಗೆ ನುಗ್ತಾ ಇದೆ ನೀರು. ಕುಸಿದ ಕಾಂಪೌಂಡ್ ಹಿಂದಿನಿಂದ ನೀರು ಬರ್ತಾ ಇದೆ. ಈಗಲೂ ಅಪಾರ್ಟ್ಮೆಂಟಿನ ಒಳಗೆ ನೀರು ಬರ್ತಾ ಇದ್ದು ಆತಂಕದಲ್ಲಿದ್ದಾರೆ ಆ ಅಪಾರ್ಟ್ಮೆಂಟಿನ ಜನ. ಏನೋ ಈಗಾಗಲೇ ನಿನ್ನೆ ಯಾವ ರೀತಿಯಾಗಿ ಮಳೆ ಸುರಿದಿದೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆಗಳಲ್ಲಿ ಅನೇಕ ಅವಾಂತರಗಳಾಗಿದೆ. ಇನ್ನು ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ನೀರು ಬರ್ತಾ ಇದೆ. ಯಲಹಂಕ ಕೆರೆ ಕೋಡಿ ಬಿದ್ದು ನೀರು ಬರ್ತಾ ಇದೆ. ರಭಸದ ನೋಡಿ, ಅಂದ್ರೆ ಆ ಒಂದು ನೀರಿನ ರಭಸವನ್ನ ನೋಡಿ ನಿವಾಸಿಗಳು ಕಂಗಾಲಾಗಿದ್ದಾರೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಮಳೆ ಏನೆಲ್ಲ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಜೋರಾಗಿ ಮಳೆ ಬಂದ್ರೆ ಬೆಂಗಳೂರಲ್ಲಿ ಬದುಕೋದೇ ಕಷ್ಟ ಅನ್ನುವಂತಹ ಪರಿಸ್ಥಿತಿ ಇದೆ ಈಗಾಗಲೇ. ಯಾಕಂದ್ರೆ ಅನೇಕ ಬಾರಿ ಈ ವಿಚಾರವನ್ನೇ ಹೇಳಿದ್ರು ಕೂಡ ಈ ವಿಚಾರದ ಬಗ್ಗೆ ಅಧಿಕಾರಿಗಳು ತಲೆ ಕೆಡಿಸುವ ಹಾಗೆ ಕಾಣ್ತಾ ಇಲ್ಲ. ಮಳೆ ಬಂದ್ರೆ ಆ ನಂತರ ಅನಾಹುತ ಆದ್ಮೇಲೆ, ಅವಾಂತರಗಳು ಸೃಷ್ಟಿ ಆದ್ಮೇಲೆ ಅಧಿಕಾರಿಗಳು ದೌಡಾಯಿಸುವುದು, ಅಲ್ಲಿ ಏನಾಗಿದೆ ಅನ್ನೋದು, ಮುನ್ನೆಚ್ಚರಿಕಾ ಕ್ರಮಗಳನ್ನ ಹೇಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆಯನ್ನ ಕೇಳುವ ಹಾಗೆ ಈ ಎಲ್ಲಾ ಘಟನೆಗಳು ಈಗಾಗಲೇ ನಡೀತಾ ಇದೆ. ಅಪಾರ್ಟ್ಮೆಂಟ್ಗಳಿಗೆ ಮಳೆ ನೀರು ನುಗ್ಗಿದೆ, ಸಾಕಷ್ಟು ರೀತಿಯ ಸಮಸ್ಯೆಗಳು ಉಂಟಾಗಿದೆ. ಇಡೀ ಅಪಾರ್ಟ್ಮೆಂಟ್ ಅಲ್ಲಿ ಜಲಾವೃತ ಆಗಿರೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಈಗಾಗಲೇ ಯಲಹಂಕ ಕೆರೆ ಕೋಡಿ ಬಿದ್ದಿದೆ, ಅಲ್ಲಿಂದ ನೀರು ಬರ್ತಾ ಇದೆ. ನೀರಿನ ರಭಸ ನೋಡಿ ನಿವಾಸಿಗಳು ಕಂಗಾಲಾಗಿದ್ದಾರೆ. ಏನ್ ಮಾಡಬೇಕು ಅನ್ನುವಂತಹ ಆತಂಕದಲ್ಲಿದ್ದಾರೆ. ಯಲಹಂಕ ಕೇಂದ್ರೀಯ ವಿಹಾರಗೆ ಜಲ ದಿಗ್ಬಂಧನವೇ ಆಗಿದೆ. ಮಳೆಗೆ ಅಪಾರ್ಟ್ಮೆಂಟ್ ನಿವಾಸಿಗಳು ಪರದಾಟವನ್ನ ಮಾಡಿದ್ದು ನೀರಿನಲ್ಲಿ ತೇಲ್ತಾ ಇವೆ. ಬೈಕು, ಸ್ಕೂಟರು, ಸೈಕಲ್ಸ್ ಇವೆಲ್ಲವೂ ಕೂಡ ಈಗಾಗಲೇ ನೀರಿನಲ್ಲಿ ತೇಲ್ತಾ ಇರೋದನ್ನ ನೋಡಿದಂತಹ ಅಪಾರ್ಟ್ಮೆಂಟ್ ನಿವಾಸಿಗಳು ಆತಂಕದಲ್ಲಿದ್ದಾರೆ. ಈಗಾಗಲೇ ನಾವು ಆಗ್ಲೇ ಹೇಳ್ತಾ ಇದ್ವಿ, ಯಲಹಂಕ ಕೆರೆ ಕೋಡಿ ಬಿದ್ದು ನೀರು ನುಗ್ತಾ ಇದೆ. 2,500ಕ್ಕೂ ಅಧಿಕ ಜನ ಇರುವಂತಹ ಅಪಾರ್ಟ್ಮೆಂಟ್ ಇದು. ಅಗತ್ಯ ವಸ್ತುಗಳು ಸಿಗದೆ ನಿವಾಸಿಗಳು ಪರದಾಟವನ್ನ ಮಾಡ್ತಾ ಇದ್ದಾರೆ. ಈಗ ಅಪಾರ್ಟ್ಮೆಂಟ್ ನಿವಾಸಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಟ್ರ್ಯಾಕ್ಟರ್ಗಳ ಮೂಲಕ ಬೇರೆ ಕಡೆಗೆ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಅಗತ್ಯ ವಸ್ತುಗಳ ಪೂರೈಕೆಯನ್ನು ಮಾಡಲಾಗ್ತಾ ಇದೆ. ಇನ್ನು ಯಲಹಂಕದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ನ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ನಿನ್ನೆ ರಾತ್ರಿ ಸುರಿದಿರುವಂತಹ ಭಾರಿ ಮಳೆಗೆ ಯಲಹಂಕ ಬಳಿ ಇರುವಂತಹ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ಗೆ ನೀರು ನುಗ್ಗಿರುವಂತದ್ದು. ಸದ್ಯಕ್ಕೆ ನಾವು ಈ ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿನ ನಿವಾಸಿಗಳು ಪರದಾಡುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಬೇಸ್ಮೆಂಟ್ ನಲ್ಲಿ ನಿಲ್ಲಿಸಿರುವಂತಹ ಕಾರು, ಬೈಕು, ಸೈಕಲ್ಗಳೆಲ್ಲವೂ ಕೂಡ ನೀರಿನಲ್ಲಿ ತೇಲಾಡ್ತಾ ಇರುವಂತದ್ದು. ನಿನ್ನೆ ರಾತ್ರಿ 10 ಗಂಟೆ ಸುಮಾರಿಗೆ ಯಲಹಂಕ ಕೆರೆ ಕೋಡಿ ಬಿದ್ದು ಏಕಾಏಕಿಯಾಗಿ ಈ ಒಂದು ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ಸುಮಾರು 2ರಿಂದ 3 ಅಡಿಯಷ್ಟು ನೀರು ನಿಂತಿದೆ. ಜೊತೆಗೆ ಈ ಒಂದು ಅಪಾರ್ಟ್ಮೆಂಟ್ ನ ತಡೆಗೋಡೆ ಕೂಡ ಕುಸಿದು ಬಿದ್ದಿದೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ಆ ಬೇಸ್ಮೆಂಟ್ ನಲ್ಲಿ ನಿಲ್ಲಿಸಿರುವಂತಹ ವಾಹನಗಳು ಸುಮಾರು 603 ಫ್ಲಾಟ್ಗಳಿದಾವೆ, ಅಂದ್ರೆ ಮನೆಗಳಿದಾವೆ. 2500ಕ್ಕೂ ಅಧಿಕ ನಿವಾಸಿಗಳಿದ್ದಾರೆ ಇಲ್ಲಿ. ಬಹಳ ದೊಡ್ಡ ಅಪಾರ್ಟ್ಮೆಂಟ್ ಇದೆ, 8 ಬ್ಲಾಕ್ಗಳಿದೆ. ಸೊ ಇಷ್ಟೊಂದು ದೊಡ್ಡ ಅಪಾರ್ಟ್ಮೆಂಟ್ ನ ಬೇಸ್ಮೆಂಟ್ ನಲ್ಲಿ ಸುಮಾರು 350ರಿಂದ 380ರಷ್ಟು ವಾಹನಗಳು, ಅದರಲ್ಲಿ ಕಾರ್ಗಳಿದಾವೆ, ಸ್ಕೂಟರ್ ಬೈಕ್ಗಳಿದಾವೆ. ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಪವರ್ ಸ್ಟೇಷನ್ಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ನಿನ್ನೆ ರಾತ್ರಿಯಿಂದ ಇಲ್ಲಿ ಆ ವಿದ್ಯುತ್ನಲ್ಲೂ ಕೂಡ ವ್ಯತ್ಯಯ ಆಗಿರುವಂತದ್ದು, ಕರೆಂಟ್ ಇಲ್ಲ, ಅಗತ್ಯ ಸಾಮಗ್ರಿಗಳು ಇಲ್ಲಿನ ನಿವಾಸಿಗಳಿಗೆ ಸಿಗ್ತಾ ಇಲ್ಲ. ಇಲ್ಲಿ ಒಬ್ರು ನಿವಾಸಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು ಬಹಳ ಈಗ ತರಕಾರಿ ಎಲ್ಲ ತಗೊಂಡ್ಬಂದಿದ್ದಾರೆ. ಸರ್, ಏನಾಯ್ತು ನಿನ್ನೆ ರಾತ್ರಿ ಎಷ್ಟೊತ್ತಿಗೆ ಬಂದ್ರಿ? ಈಗ ತರಕಾರಿ ತಗೊಳಕ್ ಎಷ್ಟೆಷ್ಟು ಕಷ್ಟ ಆಯ್ತು ಅಂತ?
ನಾನು 6 ಗಂಟೆ ಆಚೆ ಹೋಗಿದ್ದೀನಿ. 8 ಗಂಟೆ ಬರೋಷ್ಟಿಗೆ ಈ ಥರ ಎಲ್ಲ ನೋಡಿದ್ದೀನಿ. ಹಂಗೆ ಒಳಗಡೆ ಆಗಿರಲಿಲ್ಲ. ಕಾರ್ನಲ್ಲಿ ಮಲ್ಕೊಂಡು ಮನೆಯವರು ಏನೋ ತರಕಾರಿ ಎಲ್ಲ ತೊಗೊಂಡು ಬಂದಂದ್ರು, ಎಲ್ಲ ತೊಗೊಂಡೋಗಿ ಈಗ ಎಷ್ಟು ದಿವಸ ವಾಪಸ್ ಹೋಗ್ತೀನೋ ಗೊತ್ತಿಲ್ಲಲ್ಲ. ಅದೇ ತೊಗೊಂಡು
ಅದಕ್ಕೆ ಒಂದ್ ಸ್ವಲ್ಪ ತರಕಾರಿ ಎಲ್ಲ ತಗೊಂಡ್ಬಂದಿದ್ದೀರಿ.
ಮಾರ್ಕೆಟ್ ಹೋಗಿ ಎಲ್ಲ ತೊಗೊಂಡು ಬಂದಿದ್ದೆ. ನನಗೆ
ನೋಡ್ಬೋದು ನಾವಿಲ್ಲಿ ಮೊಟ್ಟೆ, ಟೊಮೆಟೊ, ಮೆಣಸಿನಕಾಯಿ, ಬೆಂಡೆಕಾಯಿ, ಅಂದ್ರೆ ಒಂದು ಅಗತ್ಯ
ಒಂದು ವಾರಕ್ಕೆ ಏನು ಬೇಕು ಎಲ್ಲ ತೊಗೊಂಡು ಬಂದಿದ್ದೀನಿ ಒಂದೇ ಸಲ.
ಒಂದು ವಾರಕ್ಕೆ ಏನೇನ್ ಬೇಕು ತರಕಾರಿ ಎಲ್ಲ ತಗೊಂಡಿದ್ದೀರಿ.
ಏನು ಈ ಥರ ಪರಿಸ್ಥಿತಿ ನೋಡಿ ಆ ಥರ ಇದೆ, ಯಾವಾಗ ಕಡಿಮೆ ಆಗ್ತದೋ ಗೊತ್ತಾಗ್ತಾ ಇಲ್ಲ.
ನಿನ್ನೆ ರಾತ್ರಿಯಿಂದ ನೀವು ಬಂದೇ ಇಲ್ಲ ಹೊರಗಡೆ ಹೋಗಿ, ಆಗಿಲ್ಲ ಬರಕ್ಕೆ.
ಒಳಗಡೆ ಬಂದಿಲ್ಲ, ಕಾರ್ನಲ್ಲಿ ಮಲ್ಕೊಂಡು ಆಗಿಲ್ಲ, ಕಾರ್ನಲ್ಲಿ ಮಲ್ಕೊಂಡಿದ್ದೆ ನನಗೆ.
ಏನ್ ಸರ್ ಇದು ಫುಲ್ ನೀರು ತುಂಬಿಕೊಂಡಿದ್ದೀರಿ ಇಡೀ ಅಪಾರ್ಟ್ಮೆಂಟ್ಗೆ?
ಆ ವಾಲ್ ಬಿದ್ದು ಹೋದ್ರೆ ಅದೇ ಅದರಿಂದ ಬಂದಿದೆ. ಏನು ಇಲ್ಲೇ ವಾಸ ಮಾಡ್ತಾ ಇದ್ವಿ 10 ವರ್ಷದಿಂದ, ಇಲ್ಲೇ ಇರಬೇಕು, ಹಿಂಗೆ ಜೀವನ ಮಾಡಬೇಕು ಅಷ್ಟೇ. ಗೌರ್ಮೆಂಟ್ ಹೆಲ್ಪ್ ಮಾಡಿದ್ರೆ ಏನು ಒಳ್ಳೇದಾಗ್ತದೆ.
ಏನಾದ್ರು ಪರಿಹಾರ, ಶಾಶ್ವತ ಪರಿಹಾರ ಬೇಕಿಲ್ಲಿಗೆ.
ಹಾಂ, ಶಾಶ್ವತ ಸೊಲ್ಯೂಷನ್ ಬೇಕು ಇದಕ್ಕೆ.
ಒಟ್ಟಾರೆ ಈ ಒಂದು ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ ನಿವಾಸಿಗಳು ಪರದಾಡುವಂತ ಸ್ಥಿತಿ ಇಲ್ಲಿ ಇರುವಂತದ್ದು. ಬೆಂಗಳೂರಿನ ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಅಶೋಕ್ ಮುಲ್ಕಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.